Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಇವತ್ತು ಹೇಗಾಗಿದೆ ಅಂತಂದರೆ, ಸ್ನಾನ ಮಾಡ್ತಾ ಇದ್ದೀವಿ. ಸ್ನಾನ ಮಾಡೋದ್ರ ಜೊತೆಗೆ ನಾವು ನೆಗೆಟಿವ್ ಥಾಟ್ಸ್ನ ಇಟ್ಕೊಂಡು ಸ್ನಾನ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀವಿ. ಹೌದು, ಮುಂಚೆ ಎಲ್ಲ ನಾವೇನಾದರೂ ಸ್ನಾನ ಮಾಡ್ತಾಯಿದ್ದೀವಿ ಅಂತ ಅನ್ನೋದಾದರೆ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು ಇರ್ತಾಯಿತ್ತು. ಮತ್ತು ಹೇಳೋದಾದರೆ ಮನೆಯಲ್ಲಿ ಸ್ನಾನ ಮಾಡ್ತಾಯಿದ್ದೀವಿ ಅಂತ ಅನ್ನೋದಾದ್ರೂ ಸಹ ಸ್ನಾನ ಮಾಡೋದರಲ್ಲಿ ಕ್ರಮವನ್ನು ಪಾಲಿಸ್ ಪಾಲನೆನ ಮಾಡ್ತಾಯಿದ್ರು. ಇವತ್ತು ಡೇ ಬೈ ಡೇ ಕಳೀತಾ ಕಳೀತಾ ಸ್ನಾನ ಮಾಡೋದು ಅಂತಂದರೆ ಓಕೆ, ಜಸ್ಟ್ ನೀರು ಹಾಕ್ಕೊಂಡು ಸ್ನಾನ ಮಾಡಿಬಿಟ್ರೆ ಸೊ ನಾವು ಫ್ರೆಶ್ ಆಗಿಬಿಟ್ವಿ, ನಮ್ಮ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗೋಯ್ತು, ಈ ಥರ ಎಲ್ಲ ಥಿಂಕ್ ಮಾಡ್ತೀವಿ. ಬಟ್ ನೀವು ಅರ್ಥ ಮಾಡ್ಕೊಳ್ಳಿ, ತುಂಬ ಜನಕ್ಕೆ ಗೊತ್ತಿರುತ್ತೆ, ಈಗೇನಾದರೂ ನಾವು ತುಂಬ ಸ್ಟ್ರೆಸ್ಸಾಗಿ ಬಂದಿರ್ತೀವಿ ಅಂತ ಅನ್ನೋದಾದರೆ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದ ತಕ್ಷಣ ಒಂದು ರಿಲ್ಯಾಕ್ಸೇಷನ್ ಅಂತ ಆಗುತ್ತೆ ನಮಗೆ. ನಿಮ್ಮ ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಆಗಿರುತ್ತೆ. ಓಕೆ, ನಾನು ಸ್ನಾನ ಮಾಡಿದ ತಕ್ಷಣ ಅಪ್ಪ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಆಯ್ತಪ್ಪ ನನಗೆ ಇವಾಗ ಅಂತ ಅನಿಸುತ್ತೆ. ಅದನ್ನೇ ನೀವು ಸ್ನಾನ ಮಾಡುವಾಗ ನಾನು ಹೇಳುವಂತಹ ಒಂದೊಂದು ಇಂಗ್ರೀಡಿಯೆಂಟನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಬರೀ ಬಿಸಿನೀರಲ್ಲಿ ಸ್ನಾನ ಮಾಡೇ ಅಷ್ಟೊಂದು ರಿಲ್ಯಾಕ್ಸೇಷನ್ ಆಗ್ತಾ ಇದೆ ಅಂತಂದರೆ, ನಾನು ಹೇಳೋ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ ಸ್ವಲ್ಪ ಚೇಂಜಸ್ನ ನೀವು ಕಾಣಬಹುದು. ನಿಮಗೆ ಎಫೆಕ್ಟಿವ್ ಆಗಿ ರಿಸಲ್ಟು ಸಹ ಸಿಗುತ್ತೆ. ನಾನು ಆಲ್ರೆಡಿ ನಿಮಗೆ ಅಂತ ಅಂದ್ಬಿಟ್ಟು ಯಾವ ದಿನ ಯಾವ ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಚೇಂಜಸ್ ಆಗುತ್ತೆ ಅನ್ನೋ ವಿಡಿಯೋನ ಮಾಡಿದ್ದೀನಿ. ಅದನ್ನು ಸಹ ಅಬ್ಸರ್ವ್ ಮಾಡಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮಗೇನು ಇದಕ್ಕೆ ತುಂಬಾ ಕಾಸ್ಟ್ ಖರ್ಚಾಗುತ್ತೆ ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ನೀವು ಸ್ವಲ್ಪ ಆ ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಸ್ನಾನದ ಜೊತೆಗೆ ಮಾಡಿದ್ರೆ ಸಾಕು, ತುಂಬಾ ಚೇಂಜಸ್ನ ನೀವು ನೋಡ್ಬೋದು. ಹಾಗಾದರೆ ಇವತ್ತು ಮಾತನಾಡೋದಕ್ಕೆ ಬಂದಿರುವಂಥದ್ದು, ತುಂಬ ಜನಕ್ಕೆ ಏನಾಗ್ತಾ ಇರುತ್ತೆ ಅಂತಂದರೆ ಫೈನಾನ್ಷಿಯಲಿ blockages ಆಗ್ತಾ ಇರುತ್ತೆ. ಅಂತಂದರೆ ನಿಮಗೆ ಯಾವುದೋ ವ್ಯವಹಾರದಲ್ಲಿ ದುಡ್ಡು ಬರಬೇಕಾಗಿರುತ್ತೆ, ಆ ದುಡ್ಡು ಬರ್ತಾ ಇರುವಂಥದ್ದಿಲ್ಲ, ಅಥವಾ ನೀವೇ ಯಾರಿಗೂ ದುಡ್ಡು ಕೊಟ್ಟಿರ್ತೀರಾ, ಆ ದುಡ್ಡು ಬರದೇ ಇರುವಂಥದ್ದು, ಅಥವಾ ನಿಮಗೇನೆ ದುಡ್ಡು ಬರ್ತಾ ಇದೆ ಅಂತ ಸಿಚುವೇಶನ್ ಇರುತ್ತೆ, ಅಲ್ಲೇನೇ ತಡೆಯುವಂಥದ್ದಾಗಿರಬಹುದು. ಈ ಥರ ದುಡ್ಡಿನ ಸಮಸ್ಯೆ ಫಿನಾನ್ಷಿಯಲಿ ವ್ಯವಹಾರದಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೆ ಅಂತ ಅನ್ನೋದಾದರೆ, ನೀವು ಸ್ನಾನ ಮಾಡಬೇಕಾದ್ರೆ ಒಂದು ಎರಡು ಟೇಬಲ್ ಸ್ಪೂನು ಮಿಲ್ಕ್ನ ಆ್ಯಡ್ ಮಾಡಿ ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ನೀವೇ ಅಬ್ಸರ್ವ್ ಮಾಡ್ತೀರಾ, ನಿಮ್ಮಲ್ಲಿ ಫೈನಾನ್ಷಿಯಲ್ blockages ಏನಾದರೂ ಆಗ್ತಾ ಇದೆ ಅಂತ ಅನ್ನೋದಾದರೆ ಅದು ರೆಡ್ಯೂಸ್ ಆಗ್ತಾ ಬರೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಇದು ಫಿನಾನ್ಷಿಯಲ್ ಬ್ಲಾಕೇಜ್ ಆಗಿರುವಂಥವ್ರಿಗೆ ಇದು ವಿಚಾರ. ಎರಡನೇದಾಗಿ ಮದುವೆ. ತುಂಬ ಜನ ಇನ್ನೇನು ಮದುವೆ ಅಂತ ಅನ್ನೋದು ಇನ್ನೇನು ಹತ್ತಿರಕ್ಕೆ ಎಲ್ಲ ಆಗೋಗಿದೆ, ಮದುವೆ ಫಿಕ್ಸ್ ಆಗಬೇಕಾಗಿರುತ್ತೆ ಅಥವಾ ಮದುವೆನೇ ಫಿಕ್ಸ್ ಆಗ್ತಾ ಇರೋದಿಲ್ಲ, ಈ ಥರ ಎಲ್ಲ ಇಶ್ಯೂಸ್ ಆಗ್ತಾ ಇದೆ ಅಂತಂದರೆ ಅವರು ಸ್ವಲ್ಪ ಅರಶಿನ ಪುಡಿಯನ್ನು ಸ್ನಾನ ಮಾಡಬೇಕಾದ್ರೆ ನೀವು ಒಂದು ತ್ರೀ ಪಿ ಒಂದು ಮೂರು ಚಿಟಿಕಿ ಅಷ್ಟು ಉಪ್ಪನ್ನು ಸಾರಿ ಅರಶಿನ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ marriage ಅನ್ನೋದು ಫಿಕ್ಸ್ ಆಗುವಂಥದ್ದಾಗಿರ್ಬೋದು, ಅಥವಾ marriage ಓರಿಯೆಂಟೆಡ್ ಆಗಿ ನಿಮ್ಗೆ ಏನಾದರೂ ಇಶ್ಯೂಸ್ ಆಗ್ತಾ ಇದೆ ಅರೇಂಜ್ ಆಗೋದಕ್ಕೆ ಅಂತಂದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ನೆಕ್ಸ್ಟ್ ಇನ್ನೂ ಹೇಳೋದಾದರೆ ರಿಲೇಷನ್ಶಿಪ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯೇ ನಿಮಗೆ, ಅಥವಾ ರಿಲೇಷನ್ಶಿಪ್ನಲ್ಲಿ ಚೆನ್ನಾಗೇ ಇರುತ್ತೆ ಬಟ್ ಜಗಳಗಳು ಜಾಸ್ತಿ ಆಗಿರುವಂಥದ್ದಾಗಿರ್ಬೋದು, ಅಥವಾ ಮನಸ್ತಾಪಗಳು ಜಾಸ್ತಿ ಆಗಿರುವಂಥದ್ದಾಗಿರ್ಬೋದು, ಈ ಥರ ಎಲ್ಲ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತಂದರೆ ಸ್ನಾನ ಮಾಡಬೇಕಾದ್ರೆ ಒಂದು ಎರಡು ಸ್ಪೂನು ರೋಸ್ ವಾಟರ್ನ ಹಾಕ್ಕೊಂಡು ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ ಹೇಳೋದಾದರೆ ನೆಗೆಟಿವ್ ಎನರ್ಜಿ, ದೃಷ್ಟಿಯಾಗಿದೆ, ನಜರ್ ಅಂತಲೂ ಹೇಳ್ತಾರೆ. ಸೊ ಈ ಥರ ಎಲ್ಲ ನೆಗೆಟಿವ್ ಎನರ್ಜಿ ನಮ್ಮ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ದರೆ ನೀವು ಕಲ್ಲಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಾನು ಹೇಳಿರುವಂತಹ ಯಾ ಎಲ್ಲ ಇಶ್ಯೂಗಳು ಕಡಿಮೆ ಆಗ್ತಾ ಬರುತ್ತೆ. ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಇದೇ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಅದಕ್ಕೆ ಅದೇ ಸೊಲ್ಯೂಷನ್ ನೀವು ಮಾಡಿದ್ರೆ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾದರೆ ಎಷ್ಟು ದಿನದಲ್ಲಿ ನಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋದಾದರೆ, ತುಂಬ ಜನಕ್ಕೆ ಅವರ blockages ಮೇಲೆ, ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ blockages ಮೇಲೆ ಒಬ್ಬೊಬ್ಬರಿಗೆ ಏಳೇ ದಿನದಲ್ಲಿ ಇದರಿಂದ ರಿಸಲ್ಟ್ ಸಿಗುವಂಥದ್ದು ಇರುತ್ತೆ, ಒಬ್ಬೊಬ್ಬರಿಗೆ ಇಪ್ಪತ್ತೊಂದು ದಿನ ಬೇಕಾಗುತ್ತೆ, ಒಬ್ಬೊಬ್ರಿಗೆ ನಲವತ್ತೆಂಟು ದಿನಗಳು ಬೇಕಾಗುತ್ತೆ, ಒಬ್ಬೊಬ್ಬರಿಗೆ ಮಂತ್ಸ್ಗಳು ಬೇಕಾಗುತ್ತೆ, ತಿಂಗಳುಗಳು ಬೇಕಾಗುತ್ತೆ. ನೀವು ಅನ್ಕೋಬೋದು ಓಕೆ ತಿಂಗಳಾನ್ಗಟ್ಲೆ ಏನಕ್ಕೆ ಬೇಕಾಗುತ್ತೆ ಅಂತಂದರೆ ಅಷ್ಟು ನಮ್ಮ ಹತ್ರ blockages ಇರುತ್ತೆ, ಅದನ್ನೆಲ್ಲ ರಿಮೂವ್ ಸ್ವಲ್ಪ ಸ್ವಲ್ಪನೇ ರಿಮೂವ್ ಮಾಡಿಕೊಂಡು ಅದು ನಿಮಗೆ ರಿಸಲ್ಟ್ನ ಕೊಡೋದಕ್ಕೆ ಶುರು ಮಾಡುವಂಥದ್ದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.